ಹುಬ್ಬಳ್ಳಿ ಅನುಕೋಲ ಹುಬ್ಬಳ್ಳಿ ಸಿರ್ಸಿ ತಾಣಗುಪ್ಪ ಈ ಎರಡು ಯೋಜನೆಗಳನ್ನ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಒಳಗಡೆ ಡಿಪಿಆರ್ ಮಾಡಿ ಜನವರಿ ಒಳಗಡೆ ಡಿಪಿ ಆರ್ ಮಾಡಬೇಕು ಜೂನ್ ಒಳಗಡೆ ಅದನ್ನ ಟೆಂಡರ್ ಪ್ರೋಸೆಸ್ ಮಾಡಬೇಕು ಅಂತ ಅನ್ಬೋದು ನಿರ್ಮಾಣ ಆಗಿದೆ ಕಣ್ಣಪುರ ಅಡಲ್ಸ್ ಕೋರೋ ಮತ್ತೊಂದು ಕೇಂದ್ರ ಸರ್ಕಾರದಿಂದ ಪರಿಸರದ ಎಲ್ಲರೂ ಕೂಡ ಒಂದು ಹಂತಕ್ಕೆ ಬಂದಿದೆ ಅದೆಲ್ಲವೂ ಕೂಡ ಕಾಗೇರಿ ಸಾಹೇಬರು ಜೋಶಿ ಸಾಹೇಬರು ನಾವು ನಮ್ಮ ನಮ್ಮ ಇಲಾಖೆ ಅಕ್ಕೆಕ್ಕೆ ಎಲ್ಲೆಲ್ಲಾ ಮಾರ್ತೈಸಿ ಜನವರಿ ಎಪಿಆರ್ ಅಲ್ಲ ಡಿಪಿಆರ್ ಮತ್ತೆ ಯುವನಿಸ ರೈಲ್ವೆ ಕರೈಕವೆ ಮತ್ತು ಮೇಲ್ ಸೆಕ್ಟರ್ ಬರು ತುಂಬಾ 10 ವರ್ಷದಿಂದಲೂ ಕೂಡ ಸನ್ಮಾನ್ಯ ಸರ್ ಯೂರೋ ಜೋಶಿ ಸಾಹೇಬ್ ಹೇಳಿದ್ರು ಕೆಲವೆಲ್ಲವೂ ಕೂಡ ಒಂದು ದಸ ಆಗ್ತಾ ಇದೆ ಮುಗಿದಿಲ್ಲ ಅಂತ ಆದ್ರಿಂದ ಅದನ್ನ ತಕ್ಷಣವೇ ಪ್ರಾರಂಭ ಮಾಡಿ ಉಳಿದಿರ್ತಕ್ಕಂಥ ಕೆಲಸಗಳನ್ನು ಮುಗಿಸೋದಕ್ಕೂ ಕೂಡ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಮತ್ತೆ ಆರೋಪಿಗಳಲ್ಲಿ ನೀರು ನಿಲ್ತಕ್ಕಂಥದ್ದು ಒಂದು ರೀತಿ ಆಗಿ